Zero second, one second.
Yes, good morning all. This is A I Mujawar sir, founder and director of Vikas Career Academy. ಎಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ, ಸುಸ್ವಾಗತ. ಸೊ ಇವತ್ತು ನಿಮಗೆ ಒಂದು ಗುಡ್ ನ್ಯೂಸ್ ಹೇಳಕ್ಕೆ ಬಂದಿದ್ದೀನಿ. ಭಾಳಷ್ಟು ವಿದ್ಯಾರ್ಥಿಗಳು ಬೆಂಗಳೂರಿಂದ ಕಾಲ್ ಮಾಡ್ತಾಯಿದ್ರು, ಸರ್ ನಮಗೆ ಒಂದು ಬೆಂಗಳೂರಲ್ಲಿ ಬ್ರಾಂಚ್ ಮಾಡಿಕೊಡಿ, ಸೊ ನಮಗೆ ಕ್ಲಾಸ್ ಅಟೆಂಡ್ ಮಾಡೋಕ್ಕೆ ಈಸಿ ಆಗುತ್ತೆ ಅಂತ ಹೇಳಿ ಭಾಳ ಜನ ರಿಕ್ವೆಸ್ಟ್ ಮಾಡ್ತಾಯಿದ್ರು. ಸೊ ಆ ಉದ್ದೇಶದಿಂದ ನಾನು ಬೆಂಗಳೂರಲ್ಲಿ ಹೊಸದಾಗಿ ಆಗಸ್ಟ್ ಹದಿನೈದರಿಂದ, ಇದೇ ಆಗಸ್ಟ್ ಹದಿನೈದರಿಂದ ನಾನು ಪ್ರಾರಂಭ ಮಾಡಿದ್ದೀನಿ. ಸೊ ಯಾರ್ಯಾರು ಬೆಂಗಳೂರು ಸ್ಟೂಡೆಂಟ್ಸ್ ಇದ್ದೀರಿ, ಅವ್ರು ದಯವಿಟ್ಟು ನಮ್ಮ ಬ್ರ್ಯಾಂಚಿಗೆ ವಿಸಿಟ್ ಮಾಡಿ. ನಮ್ಮ ಬ್ರ್ಯಾಂಚ್ ಬಂದುಬಿಟ್ಟು ವಿಜಯನಗರ ಚಂದ್ರ ಲೇಔಟ್ ಅಲ್ಲಿ ಬರುತ್ತೆ, ಚಂದ್ರ ಲೇಔಟ್ ಸರ್ಕಲಲ್ಲಿ. So Chandra Layout is very near by Attiguppe I mean metro station, railway station ಅಥವಾ ಮೆಟ್ರೋ ಸ್ಟೇಷನು. ಅಲ್ಲಿ ಮೆಟ್ರೋ ಅತ್ತಿಗುಪ್ಪೆ ಮೆಟ್ರೋ ಸ್ಟೇಷನ್ ಇಳಿದು ಒಂದು ಎರಡು ನಿಮಿಷ ವಾಕಬಲ್ ವಾಕ್ ಮಾಡಿದ್ರೆ ಸೊ ಚಂದ್ರ ಲೇಔಟ್ ಸರ್ಕಲಿಗೆ ಬರ್ತೀರಿ. ಅಲ್ಲಿ ನಮ್ಮ ಇನ್ಸ್ಟಿಟ್ಯೂಟು ಪ್ರಾರಂಭವಾಗಿದೆ. ಸೊ ಯಾರ್ಯಾರು ಬೆಂಗಳೂರು ವಿದ್ಯಾರ್ಥಿಗಳಿದ್ದೀರಿ, ಅಲ್ಲಿ ಬಂದು ತಾವು ಕ್ಲಾಸನ್ನು ಪಡಿಬೋದು. ಆತ್ಮೀಯ ವಿದ್ಯಾರ್ಥಿಗಳೇ, ನಿಮಗೆ ಗೊತ್ತಿರೋ ಹಾಗೆ ನಾನು ಪ್ರತಿದಿನಾಲೂ ಸೊ ಗ್ರಾಮೆಟಿಕಲ್ ಆಗಿ ಬರೆಯೋದನ್ನು ಮಾತಾಡೋದನ್ನು ಕಲಿಸ್ಕೊಡ್ತಾ ಇದ್ದೀನಿ. ನನ್ನ ಯೂಟ್ಯೂಬ್ ಚಾನಲ್ ಬಂದುಬಿಟ್ಟು ವಿಕಾಸ್ ಕರಿಯರ್ ಅಕಾಡೆಮಿ. ದಯವಿಟ್ಟು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸೊ ಪ್ರತಿದಿನಲೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಸೊ ನಾನು ಪ್ರತಿದಿನಲೂ ಎಂಟರಿಂದ ಒಂಬತ್ತು ಗಂಟೆವರೆಗೆ ನಿಮಗೆ ನಾನು ಲೈವ್ ಕ್ಲಾಸ್ ಮಾಡ್ತಾಯಿದ್ದೀನಿ. ಸೊ ಯಾರ್ಯಾರು ಬೇಗ ಬೇಗ ಇಂಗ್ಲೀಷ್ ಕಲಿಬೇಕಂತೀರಿ, ಸೊ ಈ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಸೊ ಖಂಡಿತವಾಗಿಯೂ ನಿಮಗೆ ಇಂಗ್ಲೀಷ್ ಬರೀಲಿಕ್ಕೆ, ಇಂಗ್ಲೀಷ್ ಮಾತಾಡೋಕ್ಕೆ ಈಸಿ ಆಗುತ್ತೆ. So today we shall start I mean new lesson, that is what adjectives. So ಹಾಗಾದ್ರೆ ಇವತ್ತಿನ ಕ್ಲಾಸಲ್ಲಿ ಅಡ್ಜೆಕ್ಟಿವ್ಸ್ ಅಂದರೆ ಏನು, ಅಡ್ಜೆಕ್ಟಿವ್ಸನ್ನು ಹೇಗೆ ಬಳಸಬೇಕು, ಅಡ್ಜೆಕ್ಟಿವ್ಸ್ ಯಾಕೆ ಬಳಸಬೇಕು ಅನ್ನೋದನ್ನು ನಾವು ಇವತ್ತಿನ ಕ್ಲಾಸಲ್ಲಿ ನೋಡ್ತಾ ಇದ್ದೀವಿ. ಸೊ ಆತ್ಮೀಯ ವಿದ್ಯಾರ್ಥಿಗಳೇ, ಸೊ ಅಡ್ಜೆಕ್ಟಿವ್ಸ್ ಅಂತಂದರೆ ಕನ್ನಡದಲ್ಲಿ ನಾವು ಇದಕ್ಕೆ ಕನ್ನಡದಲ್ಲಿ ನಾವು ನಾಮ ವಿಶೇಷಣಗಳು ಅಂತ ಹೇಳಿ ಕರಿತೀವಿ. ಸೊ ಅಡ್ಜೆಕ್ಟಿವ್ಸ್ ಮೀನ್ಸ್ ನಾಮ ವಿಶೇಷಣಗಳು. ನೋಡಿ, ಇಲ್ಲಿ ಬರೀತಾ ಇದ್ದೀನಿ, ನಾಮ ವಿಶೇಷಣಗಳು. ಓಕೆ, ಸೊ ನಾಮ ಅಂದರೆ ನಿಮ್ಗೆ ಗೊತ್ತಿದೆ, ಹೆಸರು. ನಾಮ ಅಂದರೆ ಹೆಸರು, ವಿಶೇಷ ಅಂದರೆ ಸಮಥಿಂಗ್ ಸ್ಪೆಷಲ್. ಸೊ ನಾಮಪದ ಅಥವಾ ಸರ್ವನಾಮದ ಗುಣವನ್ನು ಹೇಳುವ ಪದಕ್ಕೆ ನಾವು ನಾಮ ವಿಶೇಷಣಗಳಂತೇಳಿ ಕರಿತೀವಿ. ಅಂದರೆ ಗುಣ ಅದು ಒಳ್ಳೇದಿರ್ಬೋದು ಅಥವಾ ಕೆಟ್ಟದಿರ್ಬೋದು. ಸೊ ಇಲ್ಲಿ ನಾನು ಕೆಲವೊಂದು ಎಕ್ಸಾಂಪಲ್ಸನ್ನು ತೋರಿಸ್ತಾ ಇದ್ದೀನಿ. ಸೊ ಇದರಲ್ಲಿ ಯಾವುದು ನಾಮವಿಶೇಷಣಗಳನ್ನು ಅನ್ನೋದನ್ನು ನೀವೇ ಕಂಡುಹಿಡಿಬೇಕು. ಸೊ ಈಗ ತಾನೇ ಹೇಳಿದೆ, ನಾಮ ಅಂದರೆ ಹೆಸರು, ವಿಶೇಷ ಅಂದರೆ ಸಮಥಿಂಗ್ ಸ್ಪೆಷಲ್. ನಾಮಪದದ ವಿಶೇಷತೆ, ನಾಮಪದ ಅಥವಾ ಸರ್ವನಾಮ ಎರಡೂ ಬರುತ್ತೆ. ನಾಮಪದ ಅಥವಾ ಸರ್ವನಾಮದ ವಿಶೇಷತೆ ಹೇಳೋ ಪದಕ್ಕೆ ನಾಮ ವಿಶೇಷಣ. ನೋಡಿ, ಇಲ್ಲಿ ಎಕ್ಸಾಂಪಲ್ ಇದೆ, she has a small dog ಅಂತಿದೆ. ಓಕೆ, ಸೊ ನಿಮ್ಗೆ ಗೊತ್ತಿರೋ ಹಾಗೆ ಶಿ ಅಂದರೆ ಇದು ಸರ್ವನಾಮ.
ನಾಮಪದ ಬೇರೆ, ಸರ್ವನಾಮ ಬೇರೆ. ಸೊ ನಾಮಪದಗಳ ಬದಲಾಗಿ ಉಪಯೋಗಿಸುವಂಥ ಶಬ್ದಗಳಿಗೆ ನಾವು ಹೇಳ್ತೀವಿ ಹೇಳಿ ಸರ್ವನಾಮ ಅಂತ ಹೇಳ್ತೀವಿ. She has a small dog. So small ಏನಿದು? ಗುಣ. ಯಾರ್ದು? I mean okay, ಆಬ್ಜೆಕ್ಟ್ದು. ಆಬ್ಜೆಕ್ಟ್ದು ಏನಿದು? ಇದು ಗುಣ. ಸೊ ಇದು ಸ್ಮಾಲ್ is what? Adjectives. ಯಾಕೆ ಅಡ್ಜೆಕ್ಟಿವ್ಸ್? ಇದು ಗುಣವನ್ನು ತೋರಿಸ್ತಾ ಇದೆ. ಸೊ ಯಾರ್ದು? ನಾಮಪದ ಅಥವಾ ಸರ್ವನಾಮದ್ದು. So she has a small dog, she has a big doll, sorry, she has a big dog. Okay, she has a cute dog. Small, big, cute, okay, clever, intelligent, ಹೀಗೇನು ಹೇಳ್ತೀವಿ ಇದೆಲ್ಲ ಏನು ಹೇಳಿ? ಅಡ್ಜೆಕ್ಟಿವ್ಸ್. ದಯವಿಟ್ಟು ನೆನ್ಪಿಟ್ಟುಕೊಳ್ಳಿ, ಅಡ್ಜೆಕ್ಟಿವ್ಸ್ ಅಂದ್ರೆ ನಾಮ ವಿಶೇಷಣ. ವಿಶೇಷಣ ಅಂದ್ರೆ something special. So the sky is blue. ಆಕಾಶ ಹೇಗಿದೆಯಪ್ಪ ಅಂದ್ರೆ ಬ್ಲೂ ಆಗಿದೆ. ಬ್ಲೂ is called ಏನು ಹೇಳಿ? ಅಡ್ಜೆಕ್ಟಿವ್ಸ್. ಗುಣ ಯಾರ್ದು? ಆಕಾಶದ ಗುಣ ಏನು? Blue. So the sky is blue. I found a red apple. ನನಗೆ ರೆಡ್ ಆ್ಯಪಲ್ ಇಷ್ಟ. ಇದರಲ್ಲಿ ಆ್ಯಪಲಲ್ಲಿ ಬೇರೆ ಬೇರೆ ಕಲರ್ ಬರುತ್ತೆ, ರೆಡ್ ಬರುತ್ತೆ, ಅಫ್ಕೋರ್ಸ್ ಒಂದು ಗ್ರೀನ್ ಬರುತ್ತೆ. ಸೊ ಆ್ಯಪಲಲ್ಲಿ ನನಗೆ ಇಷ್ಟ ಯಾವುದು? Red. So red is called adjectives. ಅದರ ಗುಣ ಏನು? Red. So red is what? Adjectives. He is a smart student. ನೋಡಿ, ಸ್ಮಾರ್ಟ್ ಅವನ ವಿಶೇಷತೆ ಏನು, ಅವನ ಗುಣ ಏನು? ಸ್ಮಾರ್ಟ್. ಯಾರ್ದು? ಸರ್ವನಾಮದು. ಸರ್ವನಾಮದ ಒಂದು ಗುಣ ಏನಪ್ಪಾ ಅಂದರೆ ಅದು smart. So he is a smart student, he is an intelligent student, he is a clever student, he is an active student, he is a bold student, he is a clever student. ಹೀಗೆ ನಾವು ಅವನ ಗುಣವನ್ನು ಎಕ್ಸ್ಪ್ಲೇನ್ ಮಾಡ್ಬೋದು ಅಥವಾ ವಿವರಣೆ ಮಾಡ್ಬೋದು. ಸೊ ಗುಣವನ್ನು ಹೇಳೋದು, ಈಗ ತಾನೇ ಹೇಳಿದೆ, ನಾಮಪದ ಅಥವಾ ಸರ್ವನಾಮದ ಗುಣವನ್ನು ಅಥವಾ ಅದು ಗುಣದಲ್ಲಿ ಒಳ್ಳೇದಿರ್ಬೋದು, ಕೆಟ್ಟದಿರ್ಬೋದು. The car is fast. Car ಹೇಗಿದೆ ಅಂದರೆ ಫಾಸ್ಟ್ ಆಗಿದೆ. ಅದರ ಗುಣ ಏನು? ಫಾಸ್ಟು. ಕೆಲವೊಂದು ಕಾರು ಸ್ಲೋ ಇರ್ತವೆ, ಕೆಲವು ಸರು ಕಾರುಗಳು ಫಾಸ್ಟ್ ಇರ್ತವೆ. So the car is fast. So we can use adjectives like this. It was a sunny day. So sunny ಅಂದರೆ ಭಾಳ ಬಿಸಿಲು, <clears throat> ಭಾಳ ಬಿಸಿಲಿತ್ತು <clears throat> ಅಂತ ಹೇಳಲಿಕ್ಕೆ ನಾವು ಸನ್ನಿ ಡೇ, ಹಾಟ್ ಡೇ ಅಂತ ಹೇಳ್ತೀವಲ್ಲ, ಹಾಟ್ ಡೇ ಅನ್ನಕ್ಕೆ ಸನ್ನಿ ಡೇ ಅಂತೀವಿ, ಕೋಲ್ಡ್ ಡೇ ಅಂತೀವಿ, ರೈನಿ ಡೇ ಅಂತೀವಿ. So cold, rainy, sorry sunny and hot <clears throat> ಇವೆಲ್ಲ ಏನು ಗುಣ ಯಾರ್ದು? I mean ಅವತ್ತಿನ ದಿವಸದ್ದು. He wore a black shirt. ಅವನು ಕರಿ ಶರ್ಟನ್ನು ಹಾಕ್ಕೊಂಡ. So black, white, I mean blue, red, ಹೀಗೆ ಏನೇನಿದೆ ಕಲರ್ಸ್ಗಳು ಅವೆಲ್ಲ ಏನು? These are all adjectives. Okay, ನೀವು ಇಲ್ಲಿ he wore a white shirt ಅಂತ ಹೇಳ್ಬೋದು, he wore a I mean colourful shirt ಅಂತ ಅನ್ಬೋದು. ಹೀಗೆ the cake is delicious. Cake ಹೇಗಿತ್ತು ಅಂತಂದ್ರೆ ಡೆಲಿಷಿಯಾಗಿತ್ತು. ಡೆಲಿಷಿಯಸ್ ಅಂತಂದ್ರೆ ರುಚಿಕರವಾಗಿತ್ತು. ಸೊ ಕೇಕದ ಒಂದು ವಿಶೇಷತೆ ಏನಪ್ಪಾ ಅಂತಂದ್ರೆ ಅದು ರುಚಿಕರವಾಗಿತ್ತು ಅಂತ ಹೇಳಲಿಕ್ಕೆ ನಾವು ಡೆಲಿಷಿಯಸ್ ಅಂತ ಹೇಳ್ತೀವಿ. ಸೊ ಅದೇ ರೀತಿಯಾಗಿ we saw a scary movie. Scary ಅಂದರೆ ಹೆದರಿಕೆ ಬರುವಂಥ ಒಂದು ಮೂವಿಯನ್ನು ನೋಡಿದ್ವಿ. We saw a comedy movie. We saw a very beautiful movie. We saw excellent movie. So ಇಲ್ಲಿ ಸ್ಕೇರಿ ಅಂದ್ರೆ ಏನು? ಹೆದರಿಕೆ ಬರುವಂಥ ಮೂವಿಯನ್ನು ನೋಡಿದ್ವಿ. She is a kind person. ಅವಳು ಬಹಳ ದಯಾಳು ಆಗಿದ್ದಾಳೆ ಅಂತ ಹೇಳ್ಬೇಕಾದ್ರೆ kind person. She is I mean a very good girl or she is a I mean active girl. ಹೀಗೆ ಒಂದು ಗುಣವನ್ನು ನಾವು ಹೇಳ್ತಾ ಹೋಗೋದು. The old house looks creepy. So ಮನೆ ಏನಾಗಿದೆ ಅಂದರೆ ಭಾಳ ಏನಾಗಿದೆ, ಚಿಕ್ಕದಾಗಿದೆ. ಓಕೆ, ಸೊ ಈ ರೀತಿಯಾಗಿ ನಾವು ಈ ಅಡ್ಜೆಕ್ಟಿವ್ಸನ್ನು ಏನು ಹೇಳ್ಬೋದು ಹೇಳಿ, ಈ ರೀತಿಯಾಗಿ ನಾವು ವಾಕ್ಯಗಳನ್ನು ಮಾಡ್ಬೋದು. ಸೊ ಆತ್ಮೀಯ ವಿದ್ಯಾರ್ಥಿಗಳೇ, ನಾನು ಈಗೇನು ಇವತ್ತು ಹೇಳಿದ್ದೀನಿ ಇದನ್ನು ದಯವಿಟ್ಟು ನೀವು ಎಕ್ಸಾಂಪಲ್ಸನ್ನು ಬರಿತಾ ಹೋಗ್ರಿ. ಬೇರೆ ಬೇರೆ ಎಕ್ಸಾಂಪಲ್ಸನ್ನು ಬರಿತಾ ಹೋದರೆ ಖಂಡಿತ ನಿಮಗೆ ಈಸಿ ಆಗುತ್ತೆ. ಇಂಗ್ಲೀಷಲ್ಲಿ ಬರೀಲಿಕ್ಕೆ ಮತ್ತು ಮಾತಾಡಲಿಕ್ಕೆ ಈಸಿ ಆಗುತ್ತೆ. ನಾವು ಇದೇ ರೀತಿಯಾಗಿ ಬೇರೆ ಬೇರೆ ಒಂದು ಲೆಸನ್ಸನ್ನು we shall learn different lessons through Kannada to English. ಕನ್ನಡದಿಂದ ಇಂಗ್ಲೀಷ್ ಕಲಿತಾ ಹೋಗೋಣ, ಪ್ರಾಕ್ಟೀಸ್ ಮಾಡ್ತಾ ಹೋಗೋಣ. ನಾನು ನಿಮಗೆ ಕನ್ನಡದ ಇಂಗ್ಲೀಷು ಭಾಳ ಸುಲಭವಾಗಿ ಕಲಿಸ್ತಾ ಹೋಗ್ತೀನಿ. ಖಂಡಿತವಾಗಿಯೂ ನಥಿಂಗ್ ಟು ವರಿ. ನಿಮಗೆ ಇನ್ನೂ ಬೇಗ ಬೇಗ ಕಲಿಬೇಕು ಅಂತಂದರೆ ನೋ ಡೌಟ್ ನಮ್ಮ ಬ್ರ್ಯಾಂಚಸ್ ಬಂದ್ಬಿಟ್ಟು ಧಾರವಾಡದಲ್ಲಿ ಎರಡು, ಒಂದು ಅಂಜುಮನ್ ಕಾಂಪ್ಲೆಕ್ಸಲ್ಲಿದೆ ವಿಕಾಸ್ ಕರಿಯರ್ ಅಕಾಡೆಮಿ, ಇನ್ನೊಂದು ಸಿ ಬಿ ನಗರ್ ಅಂದರೆ ಸಪ್ತಾಪುರ್ ಲಾಸ್ಟ್ ಬಸ್ ಸ್ಟಾಪು ಸಿ ಬಿ ನಗರು, ಲಿಂಗಾಯತ್ ಭವನ್ ಪಕ್ಕ ಪಕ್ಕದಲ್ಲೇ ಇದೆ. ಇಲ್ಲಿ ರೆಸಿಡೆನ್ಷಿಯಲ್ ಕೋಚಿಂಗು, ವಿದ್ಯಾರ್ಥಿಗಳು ಪಿ ಜಿಯಲ್ಲಿ ಇರ್ತಾರೆ, ಗರ್ಲ್ಸು ಬಾಯ್ಸು ಹೀಗೆ ಬೇರೆ ಬೇರೆ ಪಿ ಜಿಯಲ್ಲಿ ನಮ್ಮ ನಮ್ಮ ಪಿ ಜಿಗಳೇ ಇರ್ತಾರೆ. ಬಂದು ಇಲ್ಲಿ ಟೂ ಮಂತ್ಸ್ ಕೋರ್ಸು ಅಥವಾ ಒನ್ ಮಂತ್ ಕೋರ್ಸ್ ಮಾಡಿಕೊಂಡು ಜಾಬ್ ತೊಗೊಂಡು ಹೋಗ್ತಾ ಇದ್ದಾರೆ. ಇನ್ನೊಂದು ವಿಶೇಷವಾಗಿ ಹೇಳಬೇಕಂದ್ರೆ ನಿಮಗೋಸ್ಕರ ನಾನು ಬೆಂಗಳೂರಲ್ಲಿ ಬ್ರಾಂಚ್ ಮಾಡಿರೋದು ಯಾಕಪ್ಪ ಅಂದರೆ ನಿಮ್ಗೆ ಗೊತ್ತಿರೋ ನಿಮ್ಗೆ ಗೊತ್ತಿರೋ ಹಾಗೆ ಭಾಳಷ್ಟು ಬ್ರಾ H I mean M N C companies ಬೆಂಗಳೂರಿರೋದ್ರಿಂದ so ನಿಮಗೆ ಇಲ್ಲಿ ನಾವು ಟ್ರೈನಿಂಗ್ ಕೊಟ್ಟು ಬೆಂಗಳೂರಲ್ಲಿ ಟ್ರೈನಿಂಗ್ ಕೊಡ್ತೀವಿ ಅಥವಾ ಧಾರವಾಡದಲ್ಲಿ ಟ್ರೈನಿಂಗ್ ಕೊಟ್ಟು ನಿಮಗೆ ಬೆಂಗಳೂರಲ್ಲಿ ಪ್ಲೇಸ್ಮೆಂಟ್ ಮಾಡಿಕೊಡ್ತಾ ಇದ್ದೀನಿ. ಸೊ ನೀವು ಖಂಡಿತವಾಗಿಯೂ ನಮ್ಮಲ್ಲಿ ಬಂದುಬಿಟ್ಟು ಇಂಗ್ಲೀಷ್ ಕಲ್ತ್ಕೊಂಡು ಅದ್ರ ಜೊತೆಗೆ ಕಂಪ್ಯೂಟರ್ನ ತಿಳ್ಕೊಂಡು ನೀವು ಜಾಬ್ ಪಡೆದು ಹೋಗ್ಬೋದು. ಸೊ ನೀವು ನಮ್ಗೆ ಕೊಡ್ತಾ ಇರೋದು ಭಾಳ ಒನ್ ಪರ್ಸೆಂಟು ಫೀಸು, ಬಟ್ ನಿಮಗೆ ಸ್ಯಾಲ್ರಿ ಫಸ್ಟ್ ಸ್ಯಾಲ್ರಿನೇ ಇಪ್ಪತ್ತು ಸಾವಿರ ಸ್ಯಾಲ್ರಿ ಸಿಗುತ್ತೆ. ಸೊ ನಿಮಗೆ ಖಂಡಿತವಾಗಿಯೂ ನಿಮ್ಮ ಭವಿಷ್ಯ ಉದ್ಧಾರ ಆಗುತ್ತೆ ಅಂತ ನಾನು ಹೇಳ್ತಾ ಇವತ್ತಿನ ಕ್ಲಾಸ್ ಮುಗ್ತಾ ಮುಗಿಸ್ತಾ ಇದ್ದೀನಿ. Thank you very much. Thank you.